ನಮಸ್ತೆ ಕರ್ನಾಟಕ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂದರೆ ಕಂಪಲ್ಸರಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಯಾರೆಲ್ಲ ಬರೆಯಬೇಕಂತ ಗೊಂದಲ ಇದ್ದರೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಕೆಪಿಎಸ್ಸಿ ನಡೆಸುವ ಕಡ್ಡಾಯ ಕನ್ನಡ ಪರೀಕ್ಷೆ ಮತ್ತು ಕೆಇಎ ಅವರು ನಡೆಸುವ ಕಡ್ಡಾಯ ಕನ್ನಡ ಪರೀಕ್ಷೆ ಬೇರೆ ಬೇರೆ ಆಗಿರುತ್ತದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟನೆ ನೀಡುವವರೆಗೂ ವಿಎಒ ಅರ್ಜಿ ಸಲ್ಲಿಸುವವರು ಕೆಪಿಎಸ್ಸಿ ಕಡ್ಡಾಯ ಕನ್ನಡ ಪರೀಕ್ಷೆ ಪಾಸ್ ಆದರೂ ಕೂಡ ಕೆಇಎ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುತ್ತೇವೆ ಎಂದು ಗಮನದಲ್ಲಿಟ್ಟುಕೊಳ್ಳಿ. ನಿಮ್ಮ ಯಾವುದೇ ತರ್ಕಗಳು ನೇಮಕಾತಿ ಪ್ರಾಧಿಕಾರಗಳು ಹೊರಡಿಸುವ ಅಧಿಕೃತ ಆದೇಶಗಳ ಮಾಹಿತಿಯ ಆಧಾರದ ಮೇಲೆಯೇ ಇರಬೇಕೇ ಹೊರತು ಅವರು ಹೇಳಿದರು, ಇವರು ಹೇಳಿದರು, ಅಲ್ಲಿ ಸಿಕ್ಕಿತು, ಇಲ್ಲಿ ಸಿಕ್ಕಿತು ಎಂಬುದರ ಆಧಾರದ ಮೇಲೆ ಅಲ್ಲ. ನಂತರ ಕಡ್ಡಾಯ ಕನ್ನಡ ಪರೀಕ್ಷೆ ಯಾವಾಗ ಆಗಬಹುದು ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಏನೆಲ್ಲ ಓದಬೇಕು, ಯಾವ ಸಿಲೆಬಸ್ಸನ್ನು ಕವರ್ ಮಾಡಿದರೆ ಕಡ್ಡಾಯ ಕನ್ನಡ ಪರೀಕ್ಷೆ ಪಾಸ್ ಆಗಬಹುದು ಎಂಬುದರ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಹಾಗೆ ವಿಎಒ ಪಿಡಿಒಗೆ ಸಂಬಂಧಿಸಿದಂತೆ ಸಿಲೆಬಸ್ ವೈಸ್ ನೋಟ್ಸನ್ನು ನಮ್ಮ ಟೆಲಿಗ್ರಾಮಲ್ಲಿ ಹಾಕಲಾಗಿದೆ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಬೇಗ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಅಕೌಂಟ್ನ ಫಾಲೋ ಮಾಡಿ. ನಿರಂತರ ಆಳವಾದ ಅಧ್ಯಯನ ಮಾಡಿ, ಪ್ರಪಂಚ ತಾನೇ ಅರ್ಥವಾಗುತ್ತದೆ. ಧನ್ಯವಾದಗಳು.